ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಮನೆ ಮಗ ಆರ್ಯನ್ ಗಂಧದ ಗುಡಿ. ನೀವು ನೋಡ್ತಿದ್ರೆ EDITH FILM FACTORY. ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ನಿಮಗೆ ಎರಡು ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಎರಡು ವಿಚಾರದ ಬಗ್ಗೆ ಅವರ ಅನಿಸಿಕೆ, ಅವರ ಅಭಿಪ್ರಾಯ, ಅವರ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು, ಇಡೀ ಪ್ರಪಂಚವೇ ದಿಗ್ಭ್ರಮೆ ಆಗ್ಬಿಟ್ಟಿತ್ತು. ಇಡೀ ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ ಆ ವಿಚಾರ. ಇನ್ನೊಂದು, ಆ ತನ್ನ ತಂದೆ ತಾಯಿ ಮಕ್ಕಳು ಸಂಸಾರನ ಬಿಟ್ಟು ಹಿಂದೂ ರುದ್ರಭೂಮಿನ ಕಟ್ಟಿ ಲೋಕಾರ್ಪಣೆ ಮಾಡ್ತಾರೆ. ಬನ್ನಿ, ಅವ್ರನ್ನ ಇವತ್ತು ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಹೀರಾ ಸುಬ್ಬಯ್ಯ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹಾಗೆ ನಾವು ಇನ್ನೊಂದು ವಿಚಾರ ಹೇಳಿದ್ದು, ಪ್ರಪಂಚವೇ ದಿಗ್ಭ್ರಮೆ ಆಗ್ಬಿಟ್ಟಿತ್ತು ಅಂತ. ಅದು ಯಾವ ವಿಚಾರ ಅಂದ್ರೆ ಕೊರೋನಾ. ಸರ್, ನೀವು ಕೊರೋನಾ ವಾರಿಯರು. ಸಜೀವ್ ಸರ್, ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ. ಅದ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ನಮ್ಮ ಹತ್ರ ಮಾತಾಡ್ಬೋದಾ ಸರ್?
ಎಕ್ಸ್ಪೀರಿಯನ್ಸ್ ಅಂದ್ರೆ ಅದೇ ನಾನು ಹೇಳೋದು, ತಂಡ ನಾವೊಂದು ತಂಡವನ್ನ ರಚಿಸ್ಕೊಂಡು ಕೊರೋನಾ ವೈರಸ್ ಕೆಲಸ ಮಾಡಿದ್ದು. ಅಂದ್ರೆ ಆ ಟೈಮಲ್ಲಿ ಪ್ರತಿಯೊಬ್ರು ಎದುರ್ಕೊಳ್ತಾ ಇದ್ರು.
ಓಕೆ.
ನೀವ್ ಹೇಳ್ದಂಗೆ ಒಂದ್ ಬಾಡಿ ಮುಟ್ಲಿಕ್ಕಾಗ್ಲಿ, ಅವ್ರನ್ನ ಇದು ಶುಶ್ರೂಷೆ ಮಾಡ್ಲಿಕ್ಕಾಗ್ಲಿ ಅಂತ ಒಂದು ಗಂಭೀರ ಕಾಯಿಲೆ ಆಗಿತ್ತು ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಈಗ ಜ್ಞಾನ ಮಾಡಿದ್ರೆ ದೊಡ್ಡ ವಿಷಯ ಅಲ್ಲ ಅಂತ ಆಯ್ತದೆ.
ಹ್ಮ್ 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 ಇಲ್ಲ ಇಲ್ಲ, ಆ ಟೈಮಲ್ಲಿ ತುಂಬಾ ದೊಡ್ಡ ವಿಷಯನೇ ಸರ್ ಅದು.
ಅಂದ್ರೆ ಒಂದು ವೈರಸ್ ಇದಕ್ಕೆ ದೊಡ್ಡ ದೊಡ್ಡ ವಿಷಯ.
ಯಾ.
ಅಂದ್ರೆ ಆಗ ನಾವೊಂದು ತಂಡನ ರಚಿಸ್ಕೊಂಡು ಟೋಟಲ್ Madikeri ಯಿಂದ ಒಂದು 50 ಜನರ ತಂಡ ಇತ್ತು, ನಮ್ಮ ಊರಾಡಿಂದ ಒಂದು 5-6 ಜನರ ತಂಡ ಇತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಏನಾರು ಎಂತ ಪ್ರಾಬ್ಲಮ್ ಅಂದ್ರೆ ಯಾರಾದ್ರೂ ಮರಣ ಹೊಂದಿದ್ರೆ ನಮಗೆ ICU ಇಂದ ಫೋನ್ ಮಾಡ್ತಾ ಇದ್ರು Madikeri ಯಿಂದ.
ಹ್ಮ್ ಹ್ಮ್ ಹ್ಮ್
ಆಗ ನಾವು ಹೋಗಿ ಶವಗಾರದಿಂದ ಶವನ ತಗೊಂಡು ಹಿಂದೂ ರುದ್ರಭೂಮಿ ಚೈನ್ ಗೇಟ್ ಅಲ್ಲಿ ಇದೆ, ಅಲ್ಲಿ ಹೋಗಿ ಸುಮಾರು ಬಾಡಿ ಬರ್ನ್ ಮಾಡಿದೀವಿ.
ಹ್ಮ್ ಓಕೆ ಓಕೆ.
ಅಕಸ್ಮಾತ್ ಅವರ ಮನೆಯವರು ನಮ್ಮ ಬಾಡಿ, ನಮ್ಮ ಸಂಬಂಧಿಕರ ಬಾಡಿನ ನಮ್ಮ ನೆಲದಲ್ಲೇ ದಫನ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಆಂಬ್ಯುಲೆನ್ಸ್ ಅಲ್ಲಿ ಹೋಗಿ ಆ ಬಾಡಿನ ನಮ್ಮ ಇದ್ರಲ್ಲೇ ತಗೊಂಡೋಗಿ ಅವರ ಇದರಲ್ಲಿ ಹಿಂದೂ ಸಂಪ್ರದಾಯ ಪ್ರಕಾರ ಅವರ ಶಾಸ್ತ್ರೋತ್ತರಗಳೇನಿದೆ ಅದನ್ನ ಮುಗಿಸ್ಕೊಂಡು ನಾವು ಬರ್ತಿದ್ದು.
ಹ್ಮ್ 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 ಓಕೆ
ಮತ್ತೆ ಬಂದಾಗ ನಾವು ಮನೆಗೆ ಹೋಗ್ತಿರ್ಲಿಲ್ಲ, ನಾವೊಂದು ರೂಮ್ ಮಾಡಿದ್ದು.
ಓಕೆ.
ಆ ರೂಮಲ್ಲೇ ಹೋಗಿ ಸ್ನಾನ ಮಾಡ್ಕೊಂಡು ಬಟ್ಟೆ ಬದಲಿಸ್ಕೊಂಡು ಎಲ್ಲ PP ಕಿಟ್ನೆಲ್ಲ ಬರ್ನ್ ಮಾಡ್ಬಿಟ್ಟು ರುದ್ರಭೂಮಿಯಲ್ಲಿ ಮತ್ತೆ ಬರ್ತಿದ್ದೆ ನಾವು.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಕೇವಲ Murnaadu ಮಾತ್ರ ಸೀಮಿತವಾಗಿಲ್ಲ, ಇಡೀ Kodagu ಜಿಲ್ಲಾದ್ಯಂತ ಕೆಲಸ ಮಾಡಿದ್ರು.
ಇಲ್ಲ ಇಲ್ಲ, ಎಲ್ಲ ಇಡೀ Kodagu ಜಿಲ್ಲಾದ್ಯಂತ ಮಾಡಿದೀವಿ ನಾವು.
ಓಕೆ.
ಆ ಕಡೆ ಬಾಳೆಲೆಂದ ಹಿಡಿದು ಈ ಕಡೆ ಭಾಗಮಂಡಲ, ಸೋಮವಾರಪೇಟೆ, ಕೊಡಗಿನಾದ್ಯಂತ ಸುಮಾರು ಕಡೆ Kodagu district full ಮಾಡಿದೀವಿ.
ಹ್ಮ್ ಹ್ಮ್ Kodagu district full. Sir, ನಿಮ್ಗೆ ಹೆದರಿಕೆ ಆಗ್ತಿರ್ಲಿಲ್ವಾ ಸರ್? ಯಾಕೆಂದ್ರೆ ಇಡೀ ಪ್ರಪಂಚವೇ ಒಂಥರ ಆ ಟೈಮ್ ಹೆಂಗಿತ್ತು ಅಂದ್ರೆ ಸರ್, ನಿಜವಾಗ್ಲು ಒಂದು ಗ್ಲಾಸ್ ನೀರ್ ಕೇಳಿದ್ರೆ ತಂದೆ ಮಗ ತಾಂಡ ಕೊಡ್ತಿರ್ಲಿಲ್ಲ ಸರ್. ಅಲ್ಲೆಲ್ಲ ಎಸೆಯನು ಅಂದ್ರೆ ಎಸೆಯರು ಪಾಪ, ಅವ್ರಿಗೂ ಭಯ, ಅವ್ರಿಗೂ ತಪ್ಪು ಅಂತ ಹೇಳಕ್ ಆಗ್ತಿರ್ಲಿಲ್ಲ. ಅವ್ರಿಗೆ ಏಜ್ ಆಗಿತ್ತು, ಹೆಂಗೋ ಹೋಗ್ಬಿಟ್ಟು ಒಂದ್ ಸ್ವಲ್ಪ ದೂರ ಹೋಗಿ ಎತ್ಕೊಂಡ್ ಕುಡಿತಿದ್ರು. ಸೊ ಅಂತ ಟೈಮಲ್ಲಿ ತಮ್ಮ ಫ್ಯಾಮಿಲಿನೇ ನೆಗ್ಲೆಕ್ಟ್ ಮಾಡಿ ಒಂದು ಧೈರ್ಯ ಹೆಂಗ್ ಬಂತು ಸರ್ ಇದು?
ಫ್ಯಾಮಿಲಿ ನೆಗ್ಲೆಕ್ಟ್ ಮಾಡಿಲ್ಲ, ಯಾಕಂದ್ರೆ ನಾವು ನಮ್ಮ ಅಂದ್ರೆ ಇದ್ರಲ್ಲಿ ಈ ವಿಚಾರದಲ್ಲಿ
ಅಲ್ಲಲ್ಲ sir, family neglect, sorry sorry sorry, neglect ಅಂತ ಮಾತು ಬಂತು, ತಪ್ಪಾಯ್ತಿದ್ದು. ಫ್ಯಾಮಿಲಿ ಅವ್ರನ್ನೇ ಎದುರು ಹಾಕೊಂಡಿ, ಯಾಕೆಂದ್ರೆ ಸರ್ ಅವ್ರಿಗೂ ಭಯ ಇರುತ್ತೆ.
ಎದುರಾಕ, ಯಾಕಂದ್ರೆ ಆ ಟೈಮಲ್ಲಿ ನಮ್ಮ ಉದ್ದೇಶ, ನಮ್ಮ ಧ್ಯೇಯ ಒಂದೇ. ಒಂದು ಮನುಷ್ಯ ಸತ್ತಾಗ ಅದ್ರದ್ದೊಂದು ಎಂತ ಹೇಳೋದು, ಅದ್ರದ್ದೊಂದು ವೇದನೆ ರೋದನೆ ಅವರ ಕುಟುಂಬದವರಿಗೆ ಎಷ್ಟು ಇರ್ತದೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಯ್ತದೆ.
ಹಾ ಹಾ. ಓಕೆ.
ಯಾಕಂದ್ರೆ ಒಂದು ಕುಟುಂಬದಲ್ಲಿ ಒಂದು ಸಂಸಾರ ನಡೆಸೋದಂದ್ರೆ ಒಂದು ಹಿರಿಯರು ಏನಾರ ಕಾಲ ಹೊಂದಿದ್ರೆ ಆ ಸಂಸಾರನ ತೂಗಿಸ್ಕೊಂಡು ಹೋಗ್ಲಿಕ್ಕೆ ಆ ಹೆಂಡತಿ ಪಡೋ ಪಾಡು, ಆ ಕುಟುಂಬದ ರೋದನೆ, ಅದು ನಮಗೆ ಮನದೊಳಗೆ ಬಂದು ಬಿಟ್ಟಿತ್ತು.
ನಿಜ. ಹ್ಮ್. ಹ್ಮ್.
ಅದು ಅಂತರಾಳದಿಂದ ನಮ್ಮ ಮನಸ್ಸಲ್ಲಿ ಬಂದು ಬಿಟ್ಟಿತ್ತು.
ಓಕೆ. ಓಕೆ.
ಅಂದ್ರೆ ಆ ಟೈಮಲ್ಲಿ ಆ ಒಂದು ಮನುಷ್ಯ ಸತ್ತಾಗ ನಾಯಿಗಿಂತ ಕಡೆಯಾಗಿ ಈ ತರ JCB ತಗೊಂಡೋಗಿ ಗುಂಡಿಗೆ ಹಾಕೋದು, ಆ ತರ ರೀತಿಯಲ್ಲಿ ಯಾವ ಮನುಷ್ಯನಿಗೂ ಆಗ್ಬಾರ್ದು ಅಂತ ಹೇಳ್ಕೊಂಡು ನಾವು ಒಂದು ಪಣ ತೊಟ್ಕೊಂಡು ನಮ್ಮ ತಂಡ ಈ ಕಾರ್ಯನಿರ್ವಹಿಸಿದೆ.
ಅದಂತೂ ನಿಜ. ಓಕೆ.
ಯಾಕಂದ್ರೆ ಈ ಪ್ರಪಂಚದಲ್ಲಿ ಮನುಷ್ಯನಿಗೆ ಬೆಲೆ ಸಿಕ್ಕೋದು ಸತ್ತಾಗ, ಅದೊಂದು ಅಂತಿಮ ಕ್ಷಣ ಒಂದು.
ನಿಜ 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 ನಿಜ.
ಆ ಕ್ಷಣದಲ್ಲಿ ಅವನಿಗೆ ಆ ಶಾಸ್ತ್ರೋತ್ತರವಾಗಿ ಆ ಮರಣ ಹೊಂದಿದ ಸಮಯದಲ್ಲಿ ಶಾಸ್ತ್ರೋತ್ತರವಾಗಿ ದಫನ ಆಗದಿದ್ರೆ ಮೋಕ್ಷ, ನಮ್ಮ ಹಿಂದೂ ಧರ್ಮದಲ್ಲಿ ಮೋಕ್ಷ ಸಿಗೋದಿಲ್ಲ ಅಂತೆಲ್ಲ ವಾಡಿಕೆಗಳಿದೆ.
ಹಾ. ಹಾ. ನಿಜ ನಿಜ.
ಅದಕ್ಕೋಸ್ಕರ ನಾವೊಂದೊಂದು ತಂಡ ಪ್ರವರ್ತರಾಗಿ ಈ ತರ ಕೊರೋನಾ ವೈರಸ್ ಆಗಿ ನಾವು ಕೆಲಸ ಮಾಡಿದೀವಿ.
ಸರ್, ಎಷ್ಟು ಒಂದು ಕೊರೋನಾ ವಾರಿಯರ್ಸ್ ಆಗಿ ಎಷ್ಟು ಶವ ಸುಟ್ಟಿದೆ?
ನಾವು ಮೂರ್ನಾಡಿನ ತಂಡದವರು ಒಂದು 50-55 ಟೋಟಲ್ ಸುಟ್ಟಿದೀವಿ.
ಓಕೆ.
ಟೋಟಲ್ Madikeri ಟೀಮಲ್ಲಿ ಆಗಿ 150ರಿಂದ 200 ಬಾಡಿ ದಫನ ಮಾಡಿದೀವಿ.
150ರಿಂದ 200.
ಹೌದು.
ಸೊ ಹೆಂಗೆ ನಿಮ್ ಟೀಮ್ ಯಾವ ರೀತಿ ಕೆಲಸ ಮಾಡ್ತಿತ್ತು ಅಂದ್ರೆ, ನಿಮ್ಗೆ ICU ಇಂದ ಫೋನ್ ಬರೋದು, ನೀವು ಮೂರ್ನಾಡಿಂದ ಓಡ್ತಾ ಇದ್ರಿ, ಮನೇಲಿ ಬೇಡ ಅಂತ ಹೇಳೋರು. ಸೊ ನಿಮ್ಮ ಎಂಟೈರ್ ಟೀಮ್ ಹೆಂಗೆ ಗ್ಯಾದರ್ ಆಗಿ ಕೆಲಸ ಮಾಡಿದ್ರಿ ಸರ್?
ಅಂದ್ರೆ ಫಸ್ಟ್ ಒಂದು 2-3 ಬಾಡಿಗೆ ಮನೆಯವರು ಹೇಳಿರ್ಬೋದು, ಬೇಡ ನೀವು ಹೋಗ್ಬೇಡಿ, ತೊಂದರೆ ಆಗುತ್ತೆ, ನಮ್ಮಲ್ಲಿ ಚಿಕ್ಕ ಮಕ್ಳಿರೋದು, ಅವ್ರಿಗೇನಾದ್ರು ತೊಂದರೆ ಆಗುತ್ತೆ ಅಂತ ಹೇಳಿದ್ರು.
ಹಾ. ಓಕೆ. ಹಾ.
ಮತ್ತೆ ನಾವು ಹೇಳಿದೆ, ಮತ್ತೆ ನಮಗೆ ಸತ್ತ ಬಾಡಿಯಿಂದ ನಮಗೆ ವೈರಸ್ಗಳು ಅಷ್ಟು ಬೇಗ ಹರಡುತ್ತೆ ಅಂತ ನಮಗೆ ಅದ್ರದ್ದೇ ಹೆದರಿಕೆ ಅದ್ರೊಟ್ಟಿಗೆ ಅವರ ಸಂಸಾರಸ್ಥರು ಅವರು ಇವರು ಬರ್ತಾರೆ, ಅವರ ನೆಂಟರು, ಅವರಿಗೆಲ್ಲರೂ ಪಾಸಿಟಿವ್ ಇದ್ರೆ ನಮಗೆ ಬೇಗ ಹರಡುತ್ತೆ.
ಹ್ಮ್. ಹಾ. ಹ್ಮ್. ಓಕೆ.
ಬಾಡಿಯಿಂದ ಯಾವ ಕಾರಣಕ್ಕೂ, ಯಾಕಂದ್ರೆ ಅಲ್ಲೇ ಫ್ರೀಸರ್ ಇಟ್ಟು ಆಲ್ಮೋಸ್ಟ್ ಎಲ್ಲ ವೈರಸ್ಗಳೆಲ್ಲ ಇದು ಸತ್ತೋಗಿರುವಂತ ಒಂದು ಇದರಲ್ಲಿ ನಮಗೆ ಬಾಡಿಯಿಂದ ಅಷ್ಟು ದೊಡ್ಡ ಪ್ರಾಬ್ಲಮ್ ಆಯ್ತಿರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರ ಒಟ್ಟಿಗೆ ಇದ್ದವ್ರನ್ನ ನಾವು ಸ್ವಲ್ಪ ಕೇರ್ ತಗೊಳ್ತಿದ್ದೋ, ಅವರೆಲ್ಲ ಪಾಸಿಟಿವ್ ಇದ್ರೆ ಅವರಿಂದ ನಮಗೆ ಹರಡ್ಬೋದು ಅಂತ ಹೇಳುವ ಒಂದು ಭಯ ನಮ್ಮಲ್ಲಿ ತುಂಬಾ ಇತ್ತು.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಬಾಡಿಯಿಂದ ನಮಗೆ ಅಷ್ಟು ಹೆದರಿಕೆ ಆಗ್ತಿತ್ತಿಲ್ಲ.
Okay.
ಹಂಗೆ ಒಂದು 130 140 ಕೆಜಿ ಇರೋ ಬಾಡಿಗಳನ್ನ ನಾವು 4 ಜನ ಎತ್ಕೊಂಡು ಇದ್ರಲ್ಲಿ ಸೌದೆ ಮೇಲೆ ಮಲಗಿಸಿ ದಫನ ಮಾಡಿದೀವಿ.
Okay. Full complete government protocol follow ಮಾಡ್ತೀವಿ, ಎಲ್ಲ ಏನು ಪ್ರೊಸೀಜರ್ ಏನಿದೆ ಫಾಲೋ ಮಾಡ್ತೀವಿ.
ಹಾ, ಎಲ್ಲ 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 ಪ್ರತಿಯೊಂದು ಅದ್ರಲ್ಲೇ ಫಾಲೋಅಪ್ ಮಾಡಿ.
ಸರ್, ನಿಮ್ಮ ಗ್ಯಾಂಗ್ ಅಲ್ಲಿ ಹೇಳಿದ್ರಿ ಒಂದು 50 ಜನದ ಗ್ಯಾಂಗ್ ಇತ್ತು ಅಂತ. ಆ ಗ್ಯಾಂಗ್ ಅಲ್ಲಿ ನೀವು ಒಂದು ಕೊರೋನಾ ವಾರಿಯರ್ ಆಗಿ ಸೇವೆ ಮಾಡ್ಬೇಕಾದ್ರೆ ನಿಮ್ಗೆ ಯಾರಿಗಾನ ಪಾಸಿಟಿವ್ ಬಂದಿದ್ದುಂಟಾ?
ಪಾಸಿಟಿವ್ ಅಂತ ಹೇಳ್ಕೊಂಡು ದೇವರ ದಯೆ ಕಾಣ್ತದೆ, ಅದು ದೇವರು ಕೊಟ್ಟ ಒಂದು ದೊಡ್ಡ ಅನುಗ್ರಹ ಆಗಿರ್ಬೋದು ಅದು.
ಹಾ. ಓಕೆ.
ನಮ್ಮಲ್ಲಿ ಯಾರಿಗೂ ಪಾಸಿಟಿವ್ ಬಂದಿಲ್ಲ, ಒಂದು ಮನುಷ್ಯನಿಗೂ ಪಾಸಿಟಿವ್ ಬಂದಿಲ್ಲ.
ಸೂಪರ್. ಯಾಕೆ ಅಂದ್ರೆ ನೀವು ಒಳ್ಳೇದ್ ಮಾಡ್ತಿದ್ರಿ.
ಹೌದು, ಖಂಡಿತ
ನೀವು ಕರೋನಾ ವಾರಿಯರ್ ಆಗಿಲ್ಲ ಅಂದ್ರೆ ಪಾಸಿಟಿವ್ ಬರ್ತಿತ್ತೋ ಹೆಂಗ್ ಬರ್ತಿತ್ತೋ ಹೆಂಗೋ ಗೊತ್ತಿಲ್ಲ, ಬಟ್ ಆಸ್ ನೀವು ಕರೋನಾ ವಾರಿಯರ್ ಆಗಿ ನೀವು ಬಂದಿಲ್ಲ, ಅದಕ್ಕೆ ಸರ್ ಜನ ಒಳ್ಳೇದ್ ಮಾಡ್ಬೇಕು.
ಬರ್ತಾ ಇತ್ತು, ಖಂಡಿತ. ನಮ್ಮ ಮನೆಯವರಿಗೂ ಬಂದಿಲ್ಲ, ಬಂದಿಲ್ಲ ಒಬ್ಬರಿಗೂ, ನಮ್ಮ ಯಾರ ಟೀಮಿಗೂ ಬಂದಿಲ್ಲ, ನಮ್ಮ ಮನೆಯವರಿಗೂ ಬಂದಿಲ್ಲ, ಯಾರಿಗೂ, ನಮ್ಮ ಟೀಮಲ್ಲಿ ಇದ್ದವರ ಪ್ರತಿಯೊಬ್ಬರು ಯಾರ ಮನೆಗೂ ಅವರಿಗೂ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ.
ಯಾರ ಟೀಮ್ ಅವ್ರಿಗೂ ಯಾರಿಗೂ ಬಂದಿಲ್ಲ.
ನನ್ನ ಹೆಂಡತಿ ಬಂದ್ಬಿಟ್ಟು ಗೇಟಲ್ಲಿ ಶುಂಠಿ ಕಷಾಯ ಮಾಡಿ ಇಟ್ಟುಬಿಟ್ಟು ಅವಳ ಒಳಗೋಯ್ತಿದ್ದು.
Okay sir. ಹ್ಮ್. ಹ್ಮ್. ಹ್ಮ್.
ನಾವು ಫಲ್ಸ್ ಆ ಟೀಮ್ ಬಂದ್ಬಿಟ್ಟು ಶುಂಠಿ ಕಷಾಯನ ಕುಡಿದ್ಬಿಟ್ಟು ಮತ್ತೆ ಮನೆಯೊಳಗೆಲ್ಲ ಹೋಗಿ ಸ್ನಾನ ಮಾಡಿ ಪುನಃ ಸ್ನಾನ ಮಾಡಿ ಪುನಃ ಮನೆಯೊಳಗೆ ಹೋಯ್ತಿದ್ವಿ.
ಹ್ಮ್. ಹ್ಮ್. ಓಕೆ. ಸರ್, ಸುಮಾರು ಕಿಲೋಮೀಟರ್ ಕೊರೋನಾ ಬಾಡಿನ ಎತ್ಕೊಂಡು ಹೋಗಿದ್ರ ಅಂತ ಕೇಳ್ಪಟ್ಟಿದ್ದೀನಿ, ನಿಜನಾ ಸರ್?
ಹೌದು ಹೌದೌದು, ಖಂಡಿತ.
ಸರ್, ಆ ಟೈಮಲ್ಲಿ ಭಯ ಆಗ್ತಿರ್ಲಿಲ್ವಾ ನಿಮ್ಗೆ
ಭಯ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನಮಗೆ ಬಾಡಿಯಿಂದ ಅಷ್ಟು ದೊಡ್ಡ ಭಯ ಆಗುವಂತ ವಿಷಯ ಏನಿರಲಿಲ್ಲ.
ಸರ್? ಆದ್ರೂ
ಆದ್ರೂ ಭಯ ಒಂದ್ ಚಿಕ್ಕದಾಗಿರ್ತದಲ್ಲ ಮನುಷ್ಯ ಅಂತ ಹೇಳಿದ್ಮೇಲೆ, ಅದು ಅವನಿಗೆ ನನಗೆ ಒಂದು ನಂದು ಒಂದು ಜೀವ ಅಂತ ಹೇಳುವ ಒಂದು ಭಾವನೆ ಇದ್ದೇ ಇರುತ್ತೆ.
ಬಟ್ ನೀವು ಮನ್ಸಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ ವಾರಿಯರ್, ಕೊರೋನಾ ವಾರಿಯರ್ ಅಂತ.
ಹೌದೌದು ಹೌದು, ಮಾಡ್ಲೇಬೇಕು ಅಂತ, ಸಮಾಜಕ್ಕೆ ಏನಾದ್ರು ಮಾಡ್ಬೇಕು ಅಂತ ಒಂದು ಪಣ ತೊಟ್ಕೊಂಡು ಮಾಡಿದ್ವಿ
ಓಕೆ, ಅದೇ ಅವಲೇ ಹೇಳ್ದಂಗೆ ನಾವು ಸಮಾಜ ನಮ್ಗೇನ್ ಕೊಡ್ತು ಅಂತ ನಮ್ಮಿಂದ ಸಮಾಜ ಏನ್ ಕೊಟ್ಟು ಅಂದ್ರೆ ಇಂಪಾರ್ಟೆಂಟ್ ಆಗುತ್ತೆ ಸರ್.
ನಾವು. ಏನ್ ಕೊಡೋದು? ಹಾ,
ಸತ್ ಮೇಲೆ ಬಡವ ಶ್ರೀಮಂತ ಅನ್ನೋ ಯಾವ ಲೆಕ್ಕಾಚಾರ ಇರ್ತಿರ್ಲಿಲ್ಲ ಸರ್, ಅಲ್ವಾ ಸರ್?
ಹೌದೌದು.
ಈ ಕಾರ್ಯ ಮುಗೀತಿದಂಗೆ, ಕರೋನಾ ವಾರಿಯರ್ ಕಾರ್ಯ ಮುಗೀತಿದಂಗೆ ನಿಮ್ಗೆ ಅವ್ರ ಫ್ಯಾಮಿಲಿ ಕಡೆಯಿಂದ ಏನಾದ್ರು ಯಾವ ರೀತಿ ರೆಸ್ಪಾನ್ಸ್ ಬರ್ತಿತ್ತು?
ಸುಮಾರು ಕಡೆ ನಾವು ಹೋದಾಗ ಫ್ಯಾಮಿಲಿಯವರು ಹಣ ತಂದು ಕೊಟ್ಟಿದ್ರು. ಒಂದ್ಸಲ ಒಂದು 500 ರೂಪಾಯಿ ದೊಡ್ಡ ಬಂಡ್ಲೆ ತಂದು ನಮ್ ಕೈಗೆ ಇಟ್ಬಿಟ್ಟು ತಗೊಳ್ಳಿ ಇಟ್ಕೊಳ್ಳಿ, ನೀವು ಮಾಡಿದಕ್ಕೆ ನಮ್ಗೆ ಬೆಲೆ ಕಟ್ಲಿಕ್ಕೆ ಆಗಲ್ಲ, ಆದ್ರೂ ನಮ್ ಕಡೆಯಿಂದ ಒಂದು ಚಿಕ್ಕ ಪುರಸ್ಕಾರ ಅಂತ ಹೇಳ್ಕೊಂಡು ಸುಮಾರು ಕಡೆ ನಮ್ಗೆ ಹಣ ಕೊಡ್ಲಿಕ್ಕೆ ಬಂದಿದ್ರು.
ಓಕೆ.
ನಾವು ಗಾಡಿಯಲ್ಲಿ ಓಡಾಡಿದ ಇಂಧನದ ದುಡ್ಡು ಸಮೇತ ನಮ್ಮ ಕೈಯಿಂದಲೇ ಹಾಕಿ ಹೋಗಿ ನಾವು ಬಾಡಿ ಇದು ಮಾಡ್ತಿದ್ವಿ.
ಓಹೋ.
2-3 ಕಡೆ ಅನುಭವ, ನಾವು ಬಾಡಿ ಬರ್ನ್ ಮಾಡಿ ಬರೋತ್ತಿಗೆ ನಾವು ದುಡ್ಡು ತಗೊಂಡಿಲ್ಲ. ಹಿಂಗೆ ರೋಡಲ್ಲಿ ನಡ್ಕೊಂಡು ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು ಬರ್ತಾ ಇರೋತ್ತಿಗೆ ಅವರ ಸಂಬಂಧಿಕರು ಯಾರೋ ಒಬ್ರು ರಸ್ತೆಯಲ್ಲಿ ಬಿದ್ದುಬಿಟ್ಟು ಸಾಷ್ಟಾಂಗ ನಮಸ್ಕಾರ ಹಾಕಿದ್ರೆ ನಮ್ಗೆ.
ಹ್ಮ್ ಹ್ಮ್ ಓ, ಆ ರೀತಿನೂ ಆಗಿದೆ. ಅಯ್ಯೋ, ಸೂಪರ್ ಸರ್.
ಸಾಷ್ಟಾಂಗ ನಮಸ್ಕಾರ ಹಾಕಿದ್ರೆ, ನೀವು ಮಾಡಿ ಕೊಟ್ಟಿದ್ದೀರಾ ಈ ಕಾರ್ಯಕ್ಕೆ, ನಿಮಗೆ ಇದಕ್ಕೆ ಬೆಲೆ ಕಟ್ಲಿಕ್ಕೆ ಆಗ್ತಿಲ್ಲ.
ಹ್ಮ್
ಸುಮಾರು ಕಡೆ ದುಡ್ಡು ಕೊಡ್ಲಿಕ್ಕೆ ಬಂದಿದ್ದಾರೆ. ನಾವು ಆ ದುಡ್ಡಿಗೋಸ್ಕರ ಮಾಡಿದ ಪ್ರವರ್ತನ ಅಲ್ಲ, ನಾವು ಒಂದು ದೈವಿಕ ಕೆಲಸ ಅಂತ ಹೇಳ್ಕೊಂಡು ದೇವರ ಕಾರ್ಯ ಮಾಡ್ತಾರೆ ಅಂತ ಹೇಳ್ಕೊಂಡು ಮಾಡಿದ ಕಾರ್ಯ ಇದು.
ಓಕೆ, ದೇವರ ಕಾರ್ಯ. ಓಕೆ ಸರ್. ಸರ್, ಗೌರ್ಮೆಂಟ್ ಇಂದ ನಿಮ್ಗೆ ಏನಾದ್ರು ಫೆಸಿಲಿಟಿ?
ಗೌರ್ಮೆಂಟ್ ಇಂದ ನಮಗೆ ಒಂದು PP kit ಮಾತ್ರ ಕೊಟ್ಟಿದ್ದಾರೆ ಅಷ್ಟೇ.
ಅಷ್ಟೇ.
PP kit
ಈಗ ಫಾರ್ ಎಕ್ಸಾಂಪಲ್ ನೀವು ಎಲ್ಲ ಕಾರಲ್ಲಿ ಟ್ರಾವೆಲ್ ಮಾಡ್ಬೇಕು ಅಥವಾ ಬೇರೆ ಕಡೆ ಹೋಗ್ಬೇಕು, ಅದಕ್ಕೆ ತಮ್ಮ ಎಕ್ಸ್ಪೆನ್ಸ್ ಕೂಡ ಯಾರು ಅದಕ್ಕೇನೆ ಎಕ್ಸ್ಪೆನ್ಸ್ ಅನ್ನ ಟ್ರೀಟ್ ಕೊಟ್ಟು ಪೇ ಮಾಡಲ್ಲ?
ಇಲ್ಲ ಇಲ್ಲ, ಎಕ್ಸ್ಪೆನ್ಸ್ ನಮ್ಮ, ಅದೇ ನಾನು ಹೇಳಿದ್ದು, ನಮ್ಮ ಗಾಡಿ ಇಂಧನ ಸಮೇತ ನಾವು ಹಾಕೊಂಡು ಅವರ ಮನೆಗೆ ಹೋಗ್ಬಿಟ್ಟು ಆ ಕಾರ್ಯನ ನೆರವೇರಿಸ್ಕೊಂಡು ಬರ್ತಾ ಇದ್ದೆ ನಾವು.
ಓಕೆ ಸರ್, ನಿಜವಾಗ್ಲು ನಿಮ್ಮಂಥವ್ರು ಇರೋದ್ರಿಂದನೇ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ನಿಮ್ಗೆ ನಿಜವಾಗ್ಲೂ ಈ ಕಾರ್ಯದಿಂದ ಅವಲೇ ಇರೋದ್ರಿಂದ ನಿಮ್ ಫ್ಯಾಮಿಲಿ ಒಳ್ಳೇದಾಗುತ್ತೆ ಸರ್.
ಅಷ್ಟೇ.
Thank you sir. ನಿಮ್ಮ ಒಂದು ಇಂಟರ್ವ್ಯೂ ನಮ್ಮ ಎಡಿಟ್ ಫಿಲ್ಮ್ ಫ್ಯಾಕ್ಟ್ರಿಗೆ ನಿಜವಾಗ್ಲೂ ಒಂದು ದೊಡ್ಡ ದೊಡ್ಡ ಮಟ್ಟದ ಇಂಟರ್ವ್ಯೂ. ಯಾಕೆಂದ್ರೆ ತಮ್ಮ ಪ್ರಾಣ ಲೆಕ್ಕಿಸದೆ ತಾವು ಒಂದು ನಿಸ್ವಾರ್ಥ ಸೇವೆಗೆ ಮಾಡಿದಿರಾ. So thank you sir, thank you so much.
ಧನ್ಯವಾದಗಳು.
ಧನ್ಯವಾದ ಸರ್. ಹಿಂದೂ ರುದ್ರಭೂಮಿ Murnaadu ಆಕ್ಚುಲಿ ಅದು ಹೈಟೆಕ್. ಆಕ್ಚುಲಿ ಇಡೀ Kodagu ನಲ್ಲಿ ಆ ತರ ಹಿಂದೂ ರುದ್ರಭೂಮಿ ಇಲ್ಲ, ನಾನು ನೋಡಿದ್ದೀನಿ ಸರ್. ತನ್ನ ಕೆಲಸ ಬಿಟ್ಟು, ತನ್ನ ತಂದೆ ತಾಯಿ ಕೆಲಸ, ಮಕ್ಳು ಕೆಲಸ, ತನ್ನ ದುಡಿಮೆ, ಸೊ ಆಲ್ಮೋಸ್ಟ್ ಆಲ್ 5 ವರ್ಷ ಆಯ್ತು ನೀವು ಸ್ಟಾರ್ಟ್ ಮಾಡಿ, ಈಗ ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದೀರಾ ಸರ್. ಯಾಕೆ ಮಾಡ್ಬೇಕು ಅನಿಸ್ತು ಈ ಹಿಂದೂ ರುದ್ರಭೂಮಿ?
ಯಾಕೆ ಮಾಡ್ಬೇಕು ಅನ್ಸ್ತು ಅಂತಂದ್ರೆ, ಸಮಾಜಕ್ಕೆ ಏನಾದ್ರೂ ಒಂದು ಸಂದೇಶ ಕೊಡ್ಬೇಕು ಇದ್ರ ಮುಖಾಂತರ ಅಂತ ಹೇಳಿ ಅದನ್ನ ಒಂದು ಸ್ಟಾರ್ಟ್ ಮಾಡಿದ್ವಿ. ಯಾಕೆಂದ್ರೆ ಸುಮಾರು 50-60 ವರ್ಷದಿಂದ ಪಾಳು ಬಿದ್ದಿತ್ತು ಜಾಗ,
ಓಕೆ.
ಕಾಡು ಕೂಡಿ ಫುಲ್ಲು ಒಂದು ಲೆವೆಲ್ ಇರ್ಲಿಲ್ಲ, ಯಾವ ಜಾಗ ಲೆವೆಲ್ ಇರ್ಲಿಲ್ಲ, ಬೆಟ್ಟ ಗುಡ್ಡ ತರ ಇತ್ತು, ಕಲ್ಲು ಬಂಡೆಗಳೆಲ್ಲ ಇತ್ತು ಅದರಲ್ಲಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನೋಡುವಾಗ ಬಡವರಿಗೆ ಭಾರಿ ಕಷ್ಟ ಆಗ್ತಿತ್ತು ಶವ ಸಂಸ್ಕಾರ ಮಾಡ್ಲಿಕ್ಕೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳು ಇರ್ಲಿಲ್ಲ.
ಹ್ಮ್ ಹ್ಮ್
ನಂತರ ಇವಾಗ ಈಗಿನ ಇದರಲ್ಲಿ ನಮಗೆ ಶವ ಸುಡ್ಲಿಕ್ಕೆ ಹಲವಾರು ಫೆಸಿಲಿಟಿ ಇದೆ.
ಹ್ಮ್
ಅದಕ್ಕೆ ಆ ತರ ಏನಾದ್ರೂ ಒಂದು ಪ್ರಯತ್ನ ಮಾಡುವ ಅಂತೇಳಿ ನಾವೆಲ್ಲ ಕೂತು ಮಾತಾಡುವಾಗ ನಮ್ಮ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಕೂತ್ ಮಾತಾಡುವಾಗ ಒಂದು ತೀರ್ಮಾನ ಮಾಡಿದ್ವಿ, ಇದನ್ನ ಏನಾದ್ರು ಒಂದು ಮಾಡಿ ಅಭಿವೃದ್ಧಿ ಮಾಡಬೇಕು, ಜನರಿಗೆ ಒಂದು ಒಳ್ಳೆಯ ಒಂದು ಸಂದೇಶ ಕೊಡಬೇಕು ಸಮಾಜಕ್ಕೆ ಅಂತ ಹೇಳಿ ಇದನ್ನ ಪ್ರಾರಂಭ ಮಾಡಿದ್ವಿ.
ಹ್ಮ್ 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 ಓಕೆ, ಇದು ಇಡೀ Kodagu ಗಲ್ಲ, ಇಡೀ ಭಾರತಕ್ಕೆ, ಇಡೀ ಪ್ರಪಂಚಕ್ಕೂ ಇದು ಒಂಥರ ಮಾದರಿ ಆಗುತ್ತೆ ಸರ್. ಯಾಕೆಂದ್ರೆ ಬಡವರು ಈಗ ಫಾರ್ ಎಕ್ಸಾಂಪಲ್ ಮೂರ್ನಾಡಲ್ಲಿ ಇದು ರುದ್ರಭೂಮಿ ಇರ್ಲಿಲ್ಲ, ಅವರು ಮಣ್ಣು ಮಾಡಕ್ಕೆ ಕಿಲೋಮೀಟರ್ ಗಟ್ಟಲೆ ಹೋಗ್ಬೇಕಿತ್ತು. ಅವ್ರಿಗೂ ನೋವು, ಬಡವರು ಶ್ರೀಮಂತರಾಗಿದ್ರೆ ಅವ್ರ ಜಮೀನಲ್ಲಿ ಅದೇನ್ ಕಾರ್ಯ ಮುಗಿಸ್ಕೊಳ್ಳೋರು. ಸೊ ಇದು ಪರ್ಟಿಕ್ಯುಲರ್ಲಿ ಬಡವರಿಗೆ, ಮಧ್ಯಮ ವರ್ಗದಿಂದ ಕೆಳಗ ವರ್ಗದವ್ರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ ಸರ್.
ಇದು ಮಧ್ಯಮ ವರ್ಗದವರು ಕೆಳವರ್ಗದವರು ಅಂತಿಲ್ಲ. ಅಲ್ಲಿ ಈಗ ನಮ್ಮ ಒಂದು ಈ ಮಾಡಿರೋ ಒಂದು ಅಭಿವೃದ್ಧಿ ನೋಡಿ ಇವಾಗ ಎಲ್ಲರೂ ಕೂಡ ಅಲ್ಲೇ ಮಾಡ್ಬೇಕು ಅಂತ ಹೇಳಿ ಮುಂದೆ ಬರ್ತಾ ಇದ್ದಾರೆ ಇವಾಗ.
ಹಾ, ಓಕೆ.
ಯಾಕೆಂದ್ರೆ ಈ ತರ ಒಂದು ಹೈಟೆಕ್ ಆಗಿ ಮಾಡಿದೀರಾ, ಎಲ್ಲೂ ಕೂಡ ಈ ತರದ ಒಂದು ವ್ಯವಸ್ಥೆಗಳಿಲ್ಲ.
ಹ್ಮ್
ಇದು ಮಾಡಿದ್ರಿಂದ ಇವಾಗ ಕೆಲವರಿಗೆ ಅವ್ರದೇ ಆದಂತ ಸ್ಮಶಾನಗಳು, ರುದ್ರಭೂಮಿಗಳು ಇದೆ, ಕುಟುಂಬಸ್ಥರಿಗೆ ಅವ್ರದೇ ಫ್ಯಾಮಿಲಿ ಅವ್ರಿಗಿದೆ, ಅವರ ತೋಟದಲ್ಲಿ ಮಾಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ಈ ಒಂದು ವ್ಯವಸ್ಥೆಗಳನ್ನ ನೋಡಿ ಇವತ್ತು ಅವರು ಕೂಡ ನಾವು ಸಹ ಯಾಕೆ ಇಲ್ಲಿ ಮಾಡ್ಬಾರ್ದು, ನಮಗೂ ಇಲ್ಲೇ ಮಾಡ್ಬೇಕು ಅಂತ ಹೇಳಿ ಒಂದು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹೇಳಿದ್ವಿ ಯಾರಿಗೂ ಇಲ್ಲಿ ಅವರು ಇವ್ರದ್ದು ಅಂತ ಏನಿಲ್ಲ, ಯಾರೇ ಸತ್ರು ಕೂಡ ಅಲ್ಲಿ ಬಂದು ಮಾಡ್ಲಿಕ್ಕೆ ನಮ್ಮ ತಂಡನೇ ಮಾಡ್ತದೆ.
ಹ್ಮ್ ಹ್ಮ್
ಶವ ಸಂಸ್ಕಾರ ಯಾರು ಇವತ್ತು ಅನಾಥ ಬಾಡಿ ಆದ್ರೂ ಕೂಡ ನಾವು 2015-16ರಲ್ಲಿ ಸುಮಾರು 6-7 ಅನಾಥ ಶವ ಸಂಸ್ಕಾರ ಮಾಡಿದ್ವಿ ಅಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಅವಾಗ ಅಭಿವೃದ್ಧಿ ಆಗಿರ್ತಿರ್ಲಿಲ್ಲ. ಆ ನಂತರ ನಮಗೆ ಇದಕ್ಕೆ ಪ್ರೇರೇಪಣೆ ಸಿಕ್ತು ಮಾಡ್ಬೇಕು ಅಂತೇಳಿ.
ಹ್ಮ್
ಇವಾಗ ಅದನ್ನ ಒಂದು ಮಾಡಿ ಅಭಿವೃದ್ಧಿ ಮಾಡಿ ಈ ಮಟ್ಟಕ್ಕೆ ಒಂದು ತಂದಿದ್ದೀವಿ, ಎಲ್ಲರ ಸಹಕಾರದಿಂದ ತಂದು ನಿಲ್ಸಿದೀವಿ.
ಹ್ಮ್ ಓಕೆ. ಸೊ ನಿಮ್ಗೆ ಯಾರು ಆ ಟೈಮಲ್ಲಿ ಸರ್ ಯಾರ್ಯಾರು ಸಪೋರ್ಟ್ ಮಾಡಿದ್ರು? ಫಾರ್ ಎಕ್ಸಾಂಪಲ್ ಜಾಗ ಯಾರು ಕೊಟ್ರು, ಯಾವ್ಯಾವ ರೀತಿ ಯಾರ್ಯಾರು ಸಪೋರ್ಟ್ ಮಾಡಿದ್ರು? ಯಾಕೆಂದ್ರೆ ನಿಮ್ಮ ಒಂದು ತಂಡ ನಿಂತ್ಕೊಂಡ್ ಮಾಡಿದೆ ಅಂದ್ರೆ ನೀವು ಆಕ್ಚುಲಿ ಸರ್ ನೀವು ಏನೂ ಒಂದು ರೂಪಾಯಿ ಎಕ್ಸ್ಪೆಕ್ಟೇಷನ್ ಇಲ್ದೆ ನೀವು ನಿಂತ್ಕೊಂಡ್ ಮಾಡಿದಿರ. ಅದ್ರಲ್ದೆ ನೀವೇ ಒಂದು 50 ಲಕ್ಷ, ಸಾರಿ, ಒಂದ್ 5-6 ಲಕ್ಷ ಹಾಕಿ ಮಾಡಕ್ಕಾಗಲ್ಲ, ಬಟ್ ನೀವು ನಿಂತ್ಕೊಂಡ್ ಮಾಡಿದ್ರೆ ಗ್ರೇಟು.
ಹೌದು,
ಯಾಕೆಂದ್ರೆ ನಾನು ನಮ್ಮ ರಮೇಶ್ ಅಣ್ಣನ ಹತ್ರ ಮಾತಾಡ್ಬೇಕಾದ್ರೆ ಲೇಬರ್ ಚಾರ್ಜಸ್ ಒಂದು 10 ಲಕ್ಷದವರೆಗೂ ಸೇವ್ ಆಗಿದೆ ಅಂತ ಹೇಳಿದ್ರು.
ಹೌದು, ಜಾಸ್ತಿ ಆಗಿದೆ.
ಜಾಸ್ತಿ ಅಂದ್ರೆ ನಾವು ನೀವು ಏನಾರ ಕೂಲಿ ಕೊಟ್ಟು ಮಾಡ್ಸಿರೋ ಒಂದು 10ರಿಂದ 12 ಲಕ್ಷ ರೂಪಾಯಿ ಆಗೋದು, ಅದೇ ಸೇವ್ ಆಗಿದೆ ಅಂದ್ರೆ ಅದ್ ಮಾಡಿದ್ರೆ ಗ್ರೇಟು.
ಹೌದು
ಸೊ ಅದನ್ ಬಿಟ್ಟು ಬೇರೆ ಯಾರನ್ನ ಯಾವ್ಯಾವ ರೀತಿ ಸಹಾಯ ಮಾಡಿದ್ರು?
ಹೌದು. ಬೇರೆ ಈಗ ನೀವು ಹೇಳ್ದಾಗೆ ಈಗ ಜಾಗ, ಮುಖ್ಯವಾಗಿ ನಮಗೆ ಜಾಗ ಸುಮಾರು 60-70 ವರ್ಷದಿಂದನೇ ಅವ್ರು ನಮಗೆ ಜಾಗವನ್ನ ಬಿಟ್ಟುಕೊಟ್ಟಿದ್ರು, ಸ್ವಾಧೀನಕ್ಕೆ ಕೊಟ್ಟಿದ್ರು ಪಂಚಾಯತಿ ಅವ್ರಿಗೆ.
ಹ್ಮ್ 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 ಹ್ಮ್
ಅದು ಇದು ಇರ್ಲಿಲ್ಲ, ದಾಖಲಾತಿ ಇರ್ಲಿಲ್ಲ.
RTC ಇರ್ಲಿಲ್ಲ. ಹ್ಮ್
ಆದ ಕಾರಣ ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ನಮ್ಗೆ ನಮ್ಮ ಸಾರ್ವಜನಿಕರಿಂದ ಹಲವಾರು ದಾನಿಗಳ ಸಹಕಾರದಿಂದ ಅದನ್ನ ಅಭಿವೃದ್ಧಿ ಮಾಡಿದ್ವಿ.
ಓಕೆ. ನಿಮ್ಮ ದಾನಿಗಳಿಗೆ ಆಕ್ಚುಲಿ ಖುಷಿ ಆಗುತ್ತೆ, ಯಾಕೆಂದ್ರೆ ನೀವು ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ನಿಭಾಯಿಸಿದೀರಾ, ನಿಂತ್ಕೊಂಡು ಮಾಡಿದೀರಾ.
ಹೌದು ಹೌದು
ಯಾಕೆಂದ್ರೆ ಸರ್ ಈಗಿನ ಪರಿಸ್ಥಿತಿಲಿ ನಾನು ಅವಲೇ ಸಜೀವ್ ಸರ್ಗೂ ಅದನ್ನ ಹೇಳಿದ್ದು, ಎಲ್ಲ ನಾನ್ ಚೆನ್ನಾಗಿದ್ರೆ ಸಾಕು, ನನ್ನ ಫ್ಯಾಮಿಲಿ ಚೆನ್ನಾಗಿದ್ರೆ ಸಾಕು, ನನ್ನ ಮಕ್ಳು ನಮ್ಮ ಮೊಮ್ಮಕ್ಳು ಅನ್ನೋ ಕಾಲದಲ್ಲಿ ಸೊ ಸಮಾಜಕ್ಕೆ ಏನೋ ಕೊಡ್ಬೇಕು ಅಂತ ತಾವು ನಿಂತ್ಕೊಂಡ್ ಮಾಡಿದ್ರಲ್ಲ, ಅದು ನಿಜ ತುಂಬಾ ಹೆಮ್ಮೆ ಪಡೋ ಖುಷಿ ಆಗುತ್ತೆ ಸರ್.
ಹೌದು, ಇದು ನಾವು ಮಾಡಿದ್ದು ಅಂತ ಹೇಳೋದಕ್ಕಿಂತ ಈ ನಮ್ಮ ತಂಡ ಮಾಡಿದೆ.
ಓಕೆ,
ಇದು ನಾನೊಬ್ಬನೇ ಮಾಡಿರೋದಲ್ಲ, ಇದೊಂದು ತಂಡ ಇದೆ.
ಎಷ್ಟ್ ಜನ ಇದ್ರೆ ಸರ್ ನಿಮ್ ತಂಡದಲ್ಲಿ?
ತಂಡದಲ್ಲಿ 100 ಜನರ ಮೇಲೇನೆ ಇದ್ದಾರೆ.
ಓಕೆ
ಆದ್ರೆ ನಮ್ಮ ಒಂದು ಕಾರ್ಯಕಾರಿ ಮಂಡಳಿಯನ್ನು ರಚಿಸಿಕೊಂಡು ಮಾಡಿದೀವಿ. ಅದರಲ್ಲಿ ನಮ್ದೊಂದು 22 ಜನ ಸದಸ್ಯರು ಇದ್ದಾರೆ.
ಓಕೆ
ಆ ಒಂದು ಸದಸ್ಯರ ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಕಮಿಟಿಯವರು, ನಮ್ಮ ಸಲಹಾ ಸಮಿತಿ ಅಂತ ಕೂಡ ಮಾಡ್ಕೊಂಡಿದೀವಿ.
ಓಕೆ
ಒಂದು ಸಲಹಾ ಸಮಿತಿ ಅಂತೇಳಿ ಒಂದು 10 ಜನ 11 ಜನ ಇರ್ಬೇಕು.
ಹ್ಮ್
ಅವರು ಕೂಡ ಅವರ ಮಾರ್ಗದರ್ಶನದಲ್ಲೇ ನಾವು ಮಾಡಿದ್ವಿ.
ಓಕೆ
ಅವರು ಈ ತರ ಮಾಡುವ, ಈ ತರ ಮಾಡಿದ್ರೆ ಇದು ಸಕ್ಸಸ್ ಆಗ್ತದೆ ಅಂತ ಹೇಳುವಾಗ ಅದೇ ಆ ಮುಖಾಂತರ ನಾವು ಕೂತು ಚರ್ಚೆ ಮಾಡಿ ಪ್ರತಿ ಒಂದು ಹೆಜ್ಜೆನೂ ಕೂಡ ಎಚ್ಚರಿಕೆಯಿಂದ ಇಟ್ಟಿದ್ದೀವಿ.
ಹ್ಮ್ ಹ್ಮ್
ಯಾವುದೇ ರೀತಿ ಯಾರಿಗೂ ಬೇಜಾರಾಗಬಾರ್ದು.
ಹ್ಮ್
ಯಾರು ಬಂದ್ರು ಕೂಡ ಅವರಿಗೆ ಸ್ಮಶಾನದಲ್ಲಿ ಬಂದಾಗ ನಾವು ಅವ್ರಿಗೆ ಈಗ ನಮಗೆ ಕೆಲ್ಸಕ್ಕೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಕೆಲ್ಸಕ್ಕೆ ಬಂದಾಗ ಅವರು ಸೇವೆ ಮಾಡ್ತಿದ್ರು. ಸೇವೆ ಯಾವುದೇ ಇದಿಲ್ಲ, ಯಾವುದೇ ಹಣಕಾಸಿನ ಇಲ್ಲ ಇಲ್ಲ
ಹ್ಮ್ ಹ್ಮ್ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಇಲ್ಲ. ಹ್ಮ್
ಅಂತವ್ರಿಗೆ ನಾವು ಕುಡಿಲಿಕ್ಕೆ ಕಾಫಿ ಟೀ ವ್ಯವಸ್ಥೆಯನ್ನ ನಮ್ಮ ಸಲಹಾ ಸಮಿತಿಯವರು ಮಾಡಿದ್ರು. ಊಟನೂ ಕೂಡ ನಾವು ಅಲ್ಲೇ ಮಾಡಿದ್ವಿ. ಯಾರು ಕೂಡ ಅಲ್ಲಿ ಊಟ ಮಾಡೋಂತ ಇದು ಪರಿಸ್ಥಿತಿ ಇಲ್ಲ, ಎಲ್ಲೂ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ನಮ್ಮ ಬಂದಂತ ಇದು ಏನಿದ್ದಾರೆ ಇವರು ಸಮಾಜ ಸೇವಕರು ಎಲ್ಲರೂ ಅವರವರು ಬಂದು ಅಲ್ಲೇ ಊಟ ಮಾಡಿ ಅಲ್ಲೇ ಕೆಲಸವನ್ನ ಅಷ್ಟು ಅಚ್ಚುಕಟ್ಟಾಗಿ ಬೆಳಗಿಂದ ಸಂಜೆವರೆಗೆ ಕೂಡ ಮಾಡಿ ನಮಗೆ ಸಹಕಾರವನ್ನು ಮಾಡಿ ಎಲ್ಲ ಮಾಡಿದ್ದಾರೆ.
ಹ್ಮ್ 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 ಓಕೆ. ರುದ್ರಭೂಮಿ ಅಂದ್ರೆ ಶಿವನ ಫೇವರೇಟ್ ಪ್ಲೇಸ್ ಕೂಡ ಅಂತ ಹೇಳ್ತಾರೆ.
ಹೌದು ಹೌದು
ಸೊ ನಿಮ್ಗೆ ಅದನ್ನ ಅಷ್ಟು ನೀಟಾಗಿ ಕಟ್ಟಿ ಮುಗಿಸಿದಿರಾ. ಸೊ ಇದಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಥವಾ ನಿಮ್ ತಂಡಕ್ಕೆ ಎಷ್ಟು ಒಂಥರ ಹೆಮ್ಮೆ ಇರುತ್ತಲ್ವ ಸರ್? ಯಾಕೆಂದ್ರೆ ಅಷ್ಟು ನೀಟಾಗಿ ಮಾಡಿದಿರಾ ಅಂದ್ರೆ ಅದು ಖುಷಿ ಆಗುತ್ತೆ.
ಹೌದು.
ನಿಮ್ಗೆ ಯಾವ ರೀತಿ ಖುಷಿ ಆಯ್ತು?
ನಮಗೆ ಇದು ತುಂಬಾ ಖುಷಿ ಆಗ್ತಾ ಉಂಟು ಇವಾಗ.
ಹ್ಮ್
ಯಾಕೆಂದ್ರೆ ಎಲ್ಲರೂ ಬಂದು ನಮ್ಮನ್ನ ಅಷ್ಟು ಖುಷಿ ಪಡ್ತಾ ಇದ್ದಾರೆ, ನಮ್ಗೆ ಶ್ಲಾಘನೆ ವ್ಯಕ್ತಪಡಿಸ್ತಿದ್ದಾರೆ.
ಹ್ಮ್ ಅನ್ ಅನ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಈ ತರದ ಒಂದು ನಾವು ಸ್ಟಾರ್ಟ್ ಮಾಡುವಾಗ ನಮಗೆ ಆ ಒಂದು ಇದಿತ್ತಿಲ್ಲ, ಯಾವ್ದು ಈ ತರ ಮಾಡ್ಬೋದು ಅಂತ ಹೇಳುವಂತ ಒಂದು ಅಂದಾಜು ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ಗೆ ನಮ್ಮ ಹಿರಿಯರು ಅದ್ರದ್ದು ಒಂದು ಇದು ಎಸ್ಟಿಮೇಟ್ ಎಲ್ಲ ಮಾಡಿ ಇದೇ ತರ ಬರ್ಬೇಕಿದ್ದು, ಈ ತರ ಮಾಡಿದ್ರೆ ಈ ತರ ಆಗ್ಬೇಕು ಅಂತ ಹೇಳಿ ಆ ತರ ಆ ಒಂದು ಎಸ್ಟಿಮೇಟ್ ಪ್ರಕಾರ ನಾವು ಕೆಲಸವನ್ನು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಕೆಲಸ ಮಾಡೋದ್ರಿಂದ ಹಿಡಿದು ಪ್ರತಿ ಒಂದು ದಾನಿಗಳು ಅಂದ್ರೆ ಎಲ್ಲಾ ಸಂಘ ಸಂಸ್ಥೆಗಳು, ನಾವು ಮುಖ್ಯವಾಗಿ ಮಾಡಿರೋದು ಏನು ಅಂತ ಹೇಳಿದ್ರೆ ಸುತ್ತಮುತ್ತಲಿರೋ ಸಂಘ ಸಂಸ್ಥೆಗಳನ್ನ ಹೋಗಿ ಮೀಟ್ ಆಗಿದ್ವಿ.
ಹ್ಮ್ ಓಕೆ.
ನಿಮ್ಮ ಸಂಘದಿಂದ ಏನಾದ್ರೂ ಸಹಾಯಧನ ಸಿಗ್ಬೋದು ಅಂತ ಹೇಳಿದಾಗ ನಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಸಹಾಯಧನ ಸಂಘ ಸಂಸ್ಥೆಗಳು ಮಾಡಿದ್ದಾರೆ, ದಾನಿಗಳು ಮಾಡಿದ್ದಾರೆ, ಹೊರ ಜಿಲ್ಲೆಯವರು ಕೂಡ ನಮಗೆ ಸಹಕಾರ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ, ಸೂಪರ್ ಸೂಪರ್.
ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಪ್ರತಿ ಒಂದು ನಮಗೆ ಜಾಗ ದಾನ ಕೊಟ್ರಲ್ಲ ಅವ್ರನ್ನಂತೂ ನಾವು ಮರೆಯುವಾಗಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಮೊದಲೇ ದಾನ ಕೊಟ್ಟಿದ್ರು, ಅದನ್ನ ಅಭಿವೃದ್ಧಿ ಮಾತ್ರ ನಾವು ಮಾಡಿದ್ವಿ.
ಹ್ಮ್ ಸೂಪರ್.
ಅದು ನಮಗೆ ಒಂದು 2 ವರ್ಷ ತಡೆ ಆಯ್ತು, ಕರೋನಾ ಬಂದು ನಮಗೆ ಸ್ವಲ್ಪ ಸಮಸ್ಯೆ ಆಯಿತು.
ಹ್ಮ್
ನಂತರ ಕರೋನಾ ಟೈಮಲ್ಲೂ ಕೂಡ ನಮಗೆ ಎಲ್ಲೂ ಹೊರಗಡೆ ಹೋಗಂಗೆ ಇಲ್ಲಲ್ಲ.
ಹ್ಮ್
ಆ ಟೈಮಲ್ಲಿ ನಮ್ಮ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಕೆಲಸ ಮಾಡೋದು ಬೆಳಗ್ಗೆಯಿಂದ ಸಂಜೆವರೆಗೆ.
ಹ್ಮ್ ಓ ಸೂಪರ್. ಅಲ್ಲ, ಹಾ ಹ್ಮ್
ರೋಡಲ್ಲಿ ಬರಕ್ಕಾಗಲ್ಲ, ಆಗ ಫುಲ್ ಇದಿತ್ತು,
ಕಾಡು ಬೇರೆ.
ಕಾರ್ ಪ್ರೋಟೋಕಾಲ್ ಇದಿತ್ತು.
ಪೊಲೀಸ್ ಎಲ್ಲ ಇದಿತ್ತು.
ಲಾಕ್ಡೌನ್
ಆವಾಗ ನಾವು ಕಾಡು ದಾರಿ ಮಾರ್ಗ ಮಾಡಿ ಬಂದು ಅಲ್ಲೇ ಬಂದು ಕೆಲಸ ಮಾಡ್ತೀವಿ.
ಹ್ಮ್
ನಮ್ಮ ಒಂದು ನಮ್ಮ ಟೀಮ್ ತಂಡ ಅವ್ರಿಗೆ ಊಟದ ವ್ಯವಸ್ಥೆನೂ ಕೂಡ ನಮ್ಮ ಉಪಾಧ್ಯಕ್ಷರು ಅವರು ಮನೆಯಿಂದ ಆ ಸೈಡಿಂದ ಹೋದ್ರೆ ನಮ್ಮ ಸ್ಮಶಾನ ಸೈಡಿಂದ ಹೋಗಿ ಕಾಡು ದಾರಿಲೇ ಹೋಗಿ ಊಟ ತಂದು ಅವ್ರಿಗೆಲ್ಲರಿಗೆ ಕೆಲಸ ಮಾಡಿದ್ರಿಗೆ ಊಟ, ಕಾಫಿ, ಟೀ ಎಲ್ಲ ವ್ಯವಸ್ಥೆನೂ ಕೂಡ ಮಾಡಿ ಅದನ್ನೊಂದು ಉತ್ತಮ ರೀತಿಯಲ್ಲಿ ಇವತ್ತು ತಂದು ನಿಲ್ಸಿದ್ವಿ.
ಟೀಮ್. ಸೂಪರ್. ಹ್ಮ್ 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 ಹ್ಮ್
ಅದು ಮುಂದಕ್ಕೇನು ಹಾಗೆ ಹೋಗ್ತದೆ.
ಈಗ ಏನಂದ್ರೆ ಸರ್, ಈಗ ಆಕ್ಚುಲಿ Kodagu ಲ್ಲೇ ಚೆನ್ನಾಗಿರೋದು ಇದು.
ಹೌದು
ಸೊ ಬೇರೆ ಪಕ್ಕದ ಅಕ್ಕಪಕ್ಕದ ಗ್ರಾಮದವರು ನಾವು ನೋಡು, ನಾವು Murnaadu ತರ ಮಾಡ್ಬೇಕು ಅಂತ ಮಾಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗೋಣ ಅದು?
ಹೌದು. ಇಲ್ಲ, ಈಗ ಆಲ್ರೆಡಿ ಈಗ ಒಂದ್ ಎರಡು ಮೂರು
ಯಾಕೆಂದ್ರೆ ನಿಮ್ಮನ್ ಮಾದರಿಯಾಗಿ ತಗೊಂತಾರಲ್ಲ, ನಮ್ಮ ನೋಡಿ ಹಿಂದೂ ರುದ್ರಭೂಮಿ ಇದೆ ಮೂರ್ನಾಡಲ್ಲಿ, ಸೊ ನಾವ್ ಮಾಡಿದ್ರೆ ಆತರ ಮಾಡ್ಬೇಕಪ್ಪ ಅಂತ ಅಂದಕ್ಕೆ ಅದನ್ನ ನೀವು ಕೇಳಿಸ್ಕೊಂಡಾಗ ನಿಮ್ಗೆ ಎಷ್ಟು ಯಾವ ರೀತಿ ಫೀಲ್ ಆಗುತ್ತೆ ಅವಾಗ?
ಹೌದು, ನಮಗೆ ತುಂಬಾ ಖುಷಿ ಆಗ್ತಾ ಉಂಟು. ಯಾಕೆಂತ ಹೇಳಿದ್ರೆ ಇವಾಗ ಒಂದ್ 2-3 ಪಂಚಾಯತಿಯವರು ಬಂದು ಇದನ್ನ ಒಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ, ಬಂದು ನೋಡಿ ಹೋಗಿದ್ದಾರೆ.
ಹ್ಮ್ ಮಾಡಿದ್ರು. ಓ ಹಂಗೆ ಸೂಪರ್. ಹ್ಮ್
ಯಾಕೆ ನಾವು ಕೂಡ ಇದನ್ನ ಯಾಕೆ ಮಾಡಬಾರ್ದು ಅಂತ. ಅವ್ರಿಗೆ ಜಾಗನೂ ಇದೆ, ಎಲ್ಲಾ ವ್ಯವಸ್ಥೆನೂ ಕೂಡ ಅವ್ರಿಗಿದೆ. ಅವ್ರಿಗೆ ಈಗ ಮಾಡ್ತೀವಿ ಅಂತ ಹೇಳಿ ಇದು ನೋಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಅವರು ಮಾಡ್ಲಿ, ಒಳ್ಳೇದಾಗ್ಲಿ, ಊರಿಗೆ ಜನರಿಗೆ ಹೆಲ್ಪ್ ಆಗ್ಲಿ, ಬಡವರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಮಾಡಿದ್ವಿ.
ಹ್ಮ್ ಹ್ಮ್ ಸರ್, ನಿಮ್ಮ ಸ್ಮಶಾನದಲ್ಲಿ ದೇವಸ್ಥಾನ ಇದೆ ಅಂತ ಕೇಳ್ಪಟ್ಟೆ, ಮತ್ತೆ ಸೌದೆ ಇಡಕ್ ಸಪರೇಟ್ ಜಾಗ ಇಡ್ಬಿಟ್ಟೆ ಅಂದ್ಕೊಂಡೆ. ಈ ಮೂಲಭೂತ ಸೌಕರ್ಯ ಏನೇನಿದೆ ಸರ್ ನಿಮ್?
ಮೂಲಭೂತ ಸೌಕರ್ಯ ಅಂದ್ರೆ ಮೊದಲನೇದಾಗಿ ನಮ್ಮ ಇದು ರುದ್ರಭೂಮಿಗೆ ತಡೆಗೋಡೆ, ಮೊದಲನೇದಾಗಿ ತಡೆಗೋಡೆ ಕಟ್ಟೋದಂದ್ರೆ ನಾವು ಚಾಲನೆ ಕೊಟ್ಟಿದ್ವಿ.
ಹ್ಮ್
ಮೊದಲನೇದಾಗಿ ಸುತ್ತ ತಡೆಗೋಡೆ ಇಲ್ಲ, ಕೆಳಬದಿಯಲ್ಲಿ ಬೇಲಿ ಇದೆ, ಮೇಲೆ ರೋಡ್ ಸೈಡ್ ರಸ್ತೆ ಬದಿ ಫುಲ್ಲು ಒಂದು 200-250 ಮೀಟರ್ ತಡೆಗೋಡೆ ಕಟ್ಟಿದ್ವಿ.
ಓಕೆ. ಹ್ಮ್ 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 ಹ್ಮ್
ನಂತರ ನಾವು ಮೊದಲು ಗೇಟ್ ಇದೆ, ಗೇಟ್ ಮಾಡಿ ಇದೊಂದು ಸುಸಜ್ಜಿತವಾದಂತ ಒಂದು ರುದ್ರಭೂಮಿ ಆಗ್ಬೇಕು ಅಂತ ಹೇಳಿ ಗೇಟ್ಗೆ ಆರ್ಚ್ ಮಾಡಿ ಕೂಡ ಮಾಡಿದ್ವಿ.
ಹ್ಮ್ ಹ್ಮ್ ನೈಸ್. ಹ್ಮ್
ಒಂದು ದೊಡ್ಡ ಗೇಟ್ ಮಾಡಿದ್ವಿ, ನೀವು ನೋಡಿರ್ಬೋದು.
ಹ್ಮ್
ಮತ್ತೆ ಮೊದಲು ಹೋದಂಗೆ ನಮಗೆ ನಮ್ಮ ಸಂಪ್ರದಾಯದ ಪ್ರಕಾರ ಹರಿಶ್ಚಂದ್ರನ ಕಟ್ಟೆ, ಹರಿಶ್ಚಂದ್ರನ ಒಂದು ಅದಕ್ಕೆ ಆದಂತ ಒಂದು ಗುಡಿಯನ್ನೇ ಕಟ್ಟಿದ್ದೀವಿ.
ಹ್ಮ್ ಓ ಸೂಪರ್. ಕಟ್ ಗುಡಿ. ಹ್ಮ್ ಹ್ಮ್
ಗುಡಿಯನ್ನೇ ಕಟ್ಟಿ ಅದು ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ವಿ. ಅಲ್ಲಿ ಹರಿಶ್ಚಂದ್ರನ ಕಲ್ಲಿನ ಮೂರ್ತಿಯನ್ನು ಕೂಡ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ.
ಹ್ಮ್ ಮಾಡಿ ಮಾಡಿ. ಓಕೆ.
ನಂತರ ಇವಾಗ ಯಾರು ಬಡವರು ಅಥವಾ ಬೇರೆ ಎಲ್ಲಾದ್ರೂ ಒಬ್ರು ತೀರುವಂತ ಸಂದರ್ಭದಲ್ಲಿ, ಈಗ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರೋ ಮನೆ ಇರೋದಿಲ್ಲ, ಎಲ್ಲೋ ಬಿದ್ದು ತೀರೋಗ್ತಾರೆ, ವಾರಸುದಾರ ಇರೋದಿಲ್ಲ, ಅಂತ ಸಂದರ್ಭದಲ್ಲಿ ಹರಿಶ್ಚಂದ್ರ ಕಟ್ಟೆ ಪಕ್ಕದಲ್ಲಿ ಅವರು ಬಂದು ಅಲ್ಲಿ ಶವವನ್ನು ಇಟ್ಟು ಪೂಜೆಗೆ ಮಾಡಿ ಸ್ನಾನ ಮಾಡಕ್ಕೆ, ಸ್ನಾನ ಗೀನ ಮಾಡಿಸಿದ್ರೆ ಸೈಡ್ ಅಲ್ಲಿ ಜಾಗ ಇದೆ, ಆ ರೂಮ್ ಅನ್ನು ಕೂಡ ಕಟ್ಟಿದ್ವಿ.
ಹ್ಮ್ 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 ಹ್ಮ್
ಬಂದು ಅಲ್ಲಿ ಪೂಜೆ ಮಾಡಿ ಅವರ ಕಡೆಯವರು ಯಾರು ಬಂದಿದ್ರೆ ವೇಟಿಂಗ್ ಮಾಡ್ಲಿಕ್ಕೂ ಕೂಡ ಅಲ್ಲಿ ಒಂದು ವ್ಯವಸ್ಥೆನ ಮಾಡಿದ್ವಿ, ಅದು ಮಾಡಿದ್ವಿ.
ಅದನ್ನು ವ್ಯವಸ್ಥೆ ಮಾಡಿದ್ರಾ? ಓಕೆ.
ನಂತರ ನಮಗೆ ಒಂದು ಓಪನ್ ಹಾಲ್ ಮಾಡಿದ್ವಿ.
ಹ್ಮ್
ಸುಮ್ಮನೆ ನಾವು ಈಗ ನಮ್ಮ ಕಮಿಟಿಯವರಾಗ್ಲಿ ಯಾರೇ ಬಂದು ಕೂತು ಹೋಗಿ ಅಲ್ಲಿ ಕೂರುವಾಗ ಓಪನ್ ಹಾಲ್ ಅಂತೇಳಿ ಒಂದು ಚಿಕ್ಕ ರೂಮ್ ಅನ್ನು ಮಾಡಿದ್ವಿ.
ಹ್ಮ್
ಆ ರೂಮ್ ಅಲ್ಲಿ ಚೇರ್ ಇದೆ, ಬಂದು ಅಲ್ಲಿ ಕೂರೋರು ಕೂತ್ಕೋಬಹುದು.
ಹ್ಮ್
ನಂತರ ನಮ್ಮ ಆಫೀಸ್ ರೂಮ್ ಮಾಡ್ಕೊಂಡಿದ್ವಿ.
ಹ್ಮ್
ಯಾವ ಶವ ಬಂದ್ರೂ ಕೂಡ ಅದು ನಮ್ಮ ಲೆಡ್ಜರ್ ಅಲ್ಲಿ ಎಂಟರ್ ಆಗ್ತದೆ.
ಹ್ಮ್ ಹ್ಮ್ ಎಂಟ್ರಿ ಆಗುತ್ತೆ.
ಯಾರು ಎಲ್ಲಿ ಯಾವ ಊರು, ಅವರು ಕಡೆಯವರು ಯಾರು, ಮೊಬೈಲ್ ನಂಬರು, ಆಧಾರ್ ಕಾರ್ಡು ಎಲ್ಲ ನಂಬರನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡ್ತೇವೆ.
ಹ್ಮ್ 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 ಹ್ಮ್
ನಂತರ ಸೌದೆ ಇಡ್ಲಿಕ್ಕೆ, ಶೇಖರಿಸಿ ಇಡ್ಲಿಕ್ಕೆ ಅಂತ ಒಂದು ರೂಮ್ ಅನ್ನು ಕಟ್ಟಿದ್ವಿ.
ಹ್ಮ್ ಗುರು. ಓಕೆ.
ಅಲ್ಲಿ ಸೌದೆಯನ್ನ ಈಗ ನಾವು ಯಾರಾದ್ರೂ ನಮ್ಗೆ ದಾನ ಸೌದೆಯನ್ನ ಉಚಿತವಾಗಿ ಯಾರಾದ್ರೂ ಕೊಟ್ರೆ ತಂದು ಕೊಡೋದಿಲ್ಲ, ಅವರು ನಮ್ಮ ತೋಟದಲ್ಲಿ ಉಂಟು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಗ ನಾವೆಲ್ಲರೂ ಒಂದು ಟೈಮ್ ಇದ್ದಾಗ ಒಂದು ಟೈಮ್ ನೋಡ್ಕೊಂಡು ನಾವೆಲ್ಲಾದ್ರೂ ಹೋಗಿ ತಂದು ಅಲ್ಲಿ ಶೇಖರಿಸಿ ಇಡ್ತೀವಿ.
ಟೀಮ್ ಹೋಗಿ. ಹ್ಮ್ ಹ್ಮ್
ನಂತರ ಎರಡು ರೂಮನ್ನ ನಾವು ಕಟ್ಟಿದ್ವಿ.
ಓಕೆ
ಯಾವುದು ಇದು ನಮ್ಮ ಶವ ಸಂಸ್ಕಾರ ಕೊಠಡಿ ಇದು ಮಾಡ್ಲಿಕ್ಕೆ ಎರಡು ರೂಮನ್ನ ಕಟ್ಟಿದ್ವಿ. ಇವಾಗ ಒಂದು ರೂಮಲ್ಲಿ ಮಾತ್ರ ನಮ್ಮ ಮಿಷಿನ್ ಇದೆ, ಶವ ಸುಡುವಂತ ಯಂತ್ರ ಇದೆ.
ಓಕೆ ಓಕೆ
ಸಿಲಿಕಾನ್
ಇನ್ನೊಂದು ಖಾಲಿದೆ, ಯಾಕೆಂದ್ರೆ ಅದಕ್ಕೆ ವ್ಯವಸ್ಥೆ ಆಗ್ಲಿಲ್ಲ.
ಹಾ ಓಕೆ
ನಾವು ಅದು ಹೆಚ್ಚು ಕಮ್ಮಿ ಅದಕ್ಕೆ 2 ಲಕ್ಷ ಚಿಲ್ಲರೆ ಖರ್ಚಾಗ್ತದೆ.
ಹ್ಮ್
ಅದಕ್ಕೆ ಒಂದು ಇದನ್ನ ನಮ್ಮ ಧರ್ಮಸ್ಥಳದ ಅವರು ನಮ್ಗೆ ನೀಡಿದ್ದಾರೆ.
ಮಾಡ್ಕೊ. ಓಕೆ ಓಕೆ ಸರ್, ಧರ್ಮಸ್ಥಳದಲ್ಲಿ ಕೊಟ್ಟಿದ್ದು.
ಧರ್ಮಸ್ಥಳ
ಓಕೆ,
ಧರ್ಮಸ್ಥಳ ಹೆಗ್ಡೆ ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ.
ಸೂಪರ್ ಸೂಪರ್ ಸರ್. ನಿಮ್ಮ ಹಿಂದೂ ರುದ್ರಭೂಮಿಗೆ ಬಡವರಿಗೆ ಯಾವ ರೀತಿ ಅನುಕೂಲ ಆಗ್ತಿದೆ ಸರ್?
ಬಡವರಿಗೆ ಯಾವ ರೀತಿ ಅನುಕೂಲ ಅಂತಾನೆ ಇಲ್ಲ, ಎಲ್ಲಾ ರೀತಿಯ ಅನುಕೂಲ ಆಗ್ತದೆ.
ಓಕೆ.
ಯಾಕಂದ್ರೆ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ನಮ್ಮ ಕಮಿಟಿಯವರೇ ನಿಂತು ಮುಂದೆ ನಿಂತು ಮಾಡ್ತಾರೆ. ಯಾಕೆ ಅವ್ರಿಗೆ ಹಣಕಾಸಿನ ಕೊರತೆ ಆದ್ರೂ ಕೂಡ ನಾವೇ ಪೂಜೆ ಸಾಮಗ್ರಿ ಆಗಿರ್ಬೋದು, ಸೌದೆ ಆಗಿರ್ಬೋದು, ಈ ಶವ ಸಂಸ್ಕಾರ ಕೂಡ ನಮ್ಮವರೇ ಮಾಡ್ತಾರೆ.
ಹ್ಮ್ ನಿಮ್ಮ
ಯಾವುದು ಇಲ್ಲ ಅಂತ ಇಲ್ಲ, ನಾವೇ ಹೋಗಿ
ಶೌಚಾಲಯದ ವ್ಯವಸ್ಥೆ ಎಲ್ಲ ಇದೆ, ಶೌಚಾಲಯ ಎಲ್ಲ ಮಾಡಿ
ಸೂಪರ್ ಸೂಪರ್ ಸೂಪರ್.
ಎಲ್ಲವನ್ನೂ ಮಾಡ್ತೀವಿ. ಶೌಚಾಲಯ ಇದೆ, ಸ್ನಾನ ಮಾಡಿಸುವಂತ ಇದು ಕೊಠಡಿ ಇದೆ, ಮತ್ತೆ ಎಲ್ಲ ವ್ಯವಸ್ಥೆನೂ ಕೂಡ ಇದೆ.
ಕೊಠಡಿ ಬೇರೆನೇ ಇದೆ.
ಕರೆಂಟ್ ರಾತ್ರಿ ಅಕಸ್ಮಾತ್ ರಾತ್ರಿ ಬಾಡಿ ಬಂದಂತ ಸಂದರ್ಭದಲ್ಲಿ ಕರೆಂಟ್ ವ್ಯವಸ್ಥೆನೂ ಕೂಡ ಮಾಡಿದ್ವಿ.
Thank you, ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಎಡಿತ್ ಫಿಲ್ಮ್ ಫ್ಯಾಕ್ಟರಿ ಕೊಟ್ಟು ಮಾತಾಡಿದ್ಕೆ thank you sir, thank you sir,
ಧನ್ಯವಾದ.
ನಮಸ್ಕಾರ.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಎಂತೆಂಥ ಸಾಧಕರು ತೆರೆ ಹಿಂದೆ ಇರ್ತಾರೆ. ಸೊ ಅಂಥವ್ರನ್ನ ತೆರೆ ಮುಂದೆ ತರೆದು ನಮ್ಮ ಎಡಿತ್ ಫಿಲ್ಮ್ ಫ್ಯಾಕ್ಟರಿಯ ಉದ್ದೇಶ. ನಮ್ಮದು ಕೇವಲ ಸಿನಿಮಾ ಕ್ಷೇತ್ರವಲ್ಲ, ಸಮಾಜಮುಖಿ ಕೆಲಸ ಮಾಡೋದನ್ನ ನಾವು ಬೆಂಗಳೂರಿಂದ ಬಂದು ಇಂಟರ್ವ್ಯೂ ಮಾಡಿದೀವಿ. ಸೊ ಅವರು ಅವ್ರ ಫ್ಯಾಮಿಲಿ ಬಿಟ್ಟು ಅವ್ರ ಸ್ವಂತ ಹಣದಲ್ಲಿ ಹಿಂದೂ ರುದ್ರಭೂಮಿನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಒಂದು ಸಿಲಿಕಾನ್ ಮಿಷಿನ್ಗೆ ಒಂದು 2 ಲಕ್ಷ ರೂಪಾಯಿ ಅಮೌಂಟ್ ಬೇಕಿದೆ ಅವ್ರಿಗೆ. ಸೊ ಯಾರ್ಯಾರು ನೀವು ವಿಡಿಯೋ ನೋಡ್ತಿದ್ದೀರಾ, ಒಂದು 10 ಕ್ವಾರ್ಟರ್ ಎಣ್ಣೆ ಹೊಡೆಯೋದು ಬಿಟ್ಬಿಡಿ, ಒಂದು 10 ಪ್ಯಾಕ್ ಸಿಗರೇಟ್ ಸೇರೋದು ಬಿಟ್ಬಿಡಿ, ಅದೆಲ್ಲ ಅಮೌಂಟ್ನ ಒಂದಿನ ಸೇರಿಸಿ ಒಂದು ಡಿಸ್ಪ್ಲೇ ಬರುತ್ತೆ ಅಕೌಂಟ್ ನಂಬರು, ಅವ್ರದ್ದು ಒಂದು ಸಂಸ್ಥೆ ಅಕೌಂಟ್ ನಂಬರು, ಅದಕ್ಕೆ ಡೊನೇಟ್ ಮಾಡಿ. ಯಾಕೆಂದ್ರೆ ಮಾಡ್ಲೇಬೇಕು ನೀವು. ಒಂದಿನ 2 ದಿನ ಬಿಟ್ಬಿಡಿ, ಕೆಟ್ಟ ಚಟ ಬಿಟ್ಬಿಡಿ, ನಿಮ್ಮ ಆರೋಗ್ಯಕ್ಕೂ ಒಳ್ಳೇದು, ಅವ್ರಿಗೂ ಒಳ್ಳೇದಾಗುತ್ತೆ. ಸೊ ದಯವಿಟ್ಟು ಈ ಅಕೌಂಟ್ ನಂಬರ್ಗೆ ತಮ್ಮ ಕೈಯಾದಷ್ಟು ಒಂದ್ 500, 1000, 1000, 2000, 501, 1001 ಮಾಡಿ ಸೇವೆ ಮಾಡಿ. ಯಾಕೆಂದ್ರೆ ನಿಸ್ವಾರ್ಥ ಮನೋಭಾವದಿಂದ ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಮಾಡ್ತಾ ಇರೋದು ಈ ಹಿಂದೂ ರುದ್ರಭೂಮಿನ. ಸೊ ದಯವಿಟ್ಟು ಈ ಕಾಣ್ತಾ ಇರೋ ಅಕೌಂಟ್ ನಂಬರ್ಗೆ ನೀವು ಕೈಲಾದಷ್ಟು ಸಹಾಯ ಮಾಡಿ. Thank you so much. ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ಕೊಡಿ. Thank you so much.
Subscribe ಆಗಿ, ಶೇರ್ ಮಾಡಿ. Thank you for watching.